ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಗ್ಲೆನ್ ಮಾತೆರೆಲ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ಮುಲ್ಪ ಯಾನೊಂಜಿ ಮೀನುದ ಮಸಾಲೆ ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಈ ರೆಸಿಪಿ ನಿಗಲೆ ಇಷ್ಟ ಆಂಡ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ನಗಲ ಜೊತೆ ಶೇರ್ ಮಲ್ತದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಮುಲ್ಪ ಯಾನ್ ಮೀನುದ ಒಂಜಿ ಸ್ಪೆಷಲ್ ಆಯಿನ ಒಂಜಿ ಮಸಾಲ ಮಲ್ತೊಂದುಲ್ಲೆ. ಐಕ್ ಮುಲ್ಪ ಯಾನ್ ತುಲೆ ಒಂಜಿ ಪತ್ತು ಪದಿನೈನ್ ಕೆಂಪು ಮುಂಚಿನ ಬೇಯ್ಪದ್ ದೀವೊಂದೆ. ಅಂಚನೆ ಟೊಮೆಟೊ ಅವೆಲ್ಲ ಬೇಯ್ಪದ್ ದೀವೊಂದೆ. ಒಂಜಿ ಅಜೆ ಲೆಸಲ್ ಬೆಳ್ಳುಳ್ಳಿ, ಒಂಜಿ ಎಲ್ಯ ತುಂಡು ಶುಂಠಿ ಉಂದೆನ್ ಮಾತ ನಮ ಕಡೆದು ರೆಡಿ ಮಲ್ತಿವೊನೊಡು. ಅಂಚನೆ ಯಾನ್ ಮುಲ್ಪ ಮುಕ್ಕಾಲು ಕೆಜಿ ದಾತ್ ಮೀನನ್ನು ಕ್ಲೀನ್ ಮಲ್ತ್ ದೀವೊಂದೆ. ಮುಲ್ಪ ಮೂರು ಮೀನ್ಲ ಅಂಚನೆ ಬೇತೆ ಒಂಜಿ ಬೆರಕೆದ ರಡ್ಡ್ ಮೀನುಂಡು. ಐಕ್ ಉಪ್ಪು, ಮಂಜಲ್ದ ಪುಡಿ, ಉಪ್ಪು ನಿಕ್ಲ ಅನುಸಾರ ಮಂಜಲ್ದ ಪುಡಿ ಒಂತೆ, ಬೊಕ ಒಂಜಿ ಮೂಜಿ ಚಮಚದಾತ್ ಪುಳಿತ ನೀರು, ಪುಳಿತ ನೀರು ಬೊಡ್ಚಿಂಡ ಲಿಂಬೆದ ನೀರ್ಲ ಪಾಡೊನೊಲಿ. ಐಕ್ ಕಡೆದೀತಿನ ನಮ್ಮ ಮಸಾಲ ಅವೇ ಟೊಮೆಟೊ ಬೊಕ್ಕ ಕೆಂಪು ಮುಂಚಿ ಬೇಪದೀತಿನ ಶುಂಠಿ ಬೆಳ್ಳುಳ್ಳಿ ಉಂದೆನ್ ಮಾತ ಕಡೆದಿಯತ ಅವು ಮಸಾಲನ್ ಮೂಜಿ ಚಮಚ ಪಾಡ್ದು ಉಂದೆನ್ ಮೀನು ದೊಟ್ಟುಗು ಶೋಕು ಬೆರದು ಒಂಜಿ ಪತ್ತು ನಿಮಿಷ ಟೈಮ್ ಇತ್ತಂಡ ಒಂಜಿ ಪತ್ತು ನಿಮಿಷ ದಿಲೆ, ಇಜ್ಜಿಂಡ ಒಂಜಿ ಐದು ನಿಮಿಷ ಬುಂಟಲ ಯಾವುಂಡು. ಒಂದು ಪತ್ತು ನಿಮಿಷ ಹಾಕಿನ ಯಾನ್ ಒಂಜಿ ತವಾಗ್ ಒಂತೆ ತಾರೆದೆಣ್ಣೆ ಪಾಡಿಯೆ. ಐಟ್ ಈ ಮೀನನ್ನು ನಮ ಕೋಟಿಂಗ್ ಬುಂಡಲ ತೊಂದರೆ ಇಜ್ಜಿ, ಮಸಾಲದೊಟ್ಟಿಗೆ ಚೂರು ಫ್ರೈ ಮಲ್ಪೊಡು. ಪೂರ ಮೀನನ್ನು ಯಾನ್ ಮೇಲ್ಮೇಲಿಗೆ ಪಾಡೊಂದುಲ್ಲೆ. ನಮಕ್ ದಾಲ ಮಸಾಲ ಪತ್ತುದೆ ಬರೊಡೊಂದು ದಾಲ ಇಜ್ಜಿ. ಇಂಚ ಯಾನ್ ಒಂಜೊಂಜಾದ್ ಆ ತವಟ್ ಏತ್ ಪತ್ತುಂಡ ಆತ್ ಮೀನನ್ನು ಹೈ ಫ್ಲೇಮ್ಡ್ ನಮ್ಮ ಫುಲ್ ದಿವೊಡು ಗ್ಯಾಸನ್ನು ಫುಲ್ ಫ್ಲೇಮ್ಡೆ ಉಂದೆನ್ ರಡ್ಡ್ ಸೈಡ್ಲ ಶೋಕು ಕಾಯವೊಡು. ಇಂಚವರ ನಿಕುಲು ಮೀನು ರೆಸಿಪಿ ಮಲ್ಪುಲೆ ಮಸಾಲ ನಿಕ್ಲೆ ಖಂಡಿತ ಇಷ್ಟ ಆಪುಂಡು. ಒಂಥರ ಚಿಲ್ಲಿದ ಫ್ಲೇವರ್ ಬರ್ಪುಂಡು ಮೀನ್ದ. ಇಂಚ ಮಲ್ತಂಡ ನೆಕ್ ಸೋಯಾ ಸಾಸ್ ವಿನೆಗರ್ ಅಂಚ ಪೂರ ದಾಲ ಪಾಡೊಂದಿಜ್ಜ ನಮ ಸಿಂಪಲ್ ಆದ್ ಇಲ್ಲಲೆ ಒಂಜಿ ರುಚಿ ಆಯಿನ ಒಂಜಿ ಮೀನ್ದ ಚಿಲ್ಲಿ ಮಲ್ಪೊಲಿ ಬೆರಕೆ ಮೀನ್ದ. ಇದು ಮೀನನ ನನೊಂದು ಸೈಡ್ ಯಾನ್ ಮಗ್ತದ್ ಪಾಡ್ಯ. ರಡ್ಡ್ ಸೈಡ್ಲ ನಮ ಹೈ ಫ್ಲೇಮ್ ಉಂದೆನ್ ಕಾಯ್ಪೊಡು. ತುಲೆ ಇಂಚ ಮಗ್ತ್ ಪಾಡ್ದ್ ಆಂಡ್. ನಿಕ್ಲೆಗ್ ಎನ್ನ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ತ್ ಎಂಚಾತನಂದು ನಿಕ್ಲ್ನ ಅಭಿಪ್ರಾಯ ಪನ್ಲೆ. ಇದೊಂದು ಕಾಯಿಗಿನ ನಮ್ಮ ಒಂಜಿ ಪ್ಲೇಟ್ಗ್ ಉಂದೆನ್ ಮಾತ ದೆತ್ತಿಯೊಂಗ. ನನ ಒರಿದಿನ್ಲ ಮೀನನ್ ಅಂಚನೆ ಕಾಯ್ಪೊಡು. ಒಂತುಲೆ ಶೋಕು ಕ್ರಿಸ್ಪಿ ಆದ್ ಕಾಯ್ದಣ. ದಾಯೆ ಪಂಡ ನಮ್ಮ ಹೈ ಫ್ಲೇಮ್ ಉಂದೆನ್ ಕಾಯ್ತದ. ನನ ಒರಿದಿನ ಮೀನೆಲ್ಲ ಅವೇ ಎಣ್ಣೆಡ್ ನಮ ಕಾಯ್ಪುಗ. ಒವ್ವೇ ಕಾರಣಗ್ಲ ಲೋ ಫ್ಲೇಮ್ ಅತ್ತಂಡ ಮೀಡಿಯಂ ಫ್ಲೇಮ್ ದೀವರೆ ಪೋಡ್ಚೆ. ಜಾಸ್ತಿ ಡೀಪ್ ಫ್ರೈ ಎಲ್ಲ ಮಲ್ಪುನ ಬೊಡ್ಚಿ. ಇಂಚನೆ ಒಂಚೂರು ಎಣ್ಣೆ ಪಾಡ್ದು ನಮ್ಮ ರಡ್ಡ್ ಸೈಡ್ಲ ಇಂಚ ಕಾಯ್ಪೊಡು.
ಮೀನುಲ ಬಾರಿ ಫ್ರೆಶ್ ತಿಕ್ಕದಂಡು ಎಂಕ್ಲೆಗಿನಿ. ಅಂಚದ ಒಂದು ಕಜಿಪುಲ ಮಸ್ತ್ ಶೋಕ್ ಆಪುಂಡು. ಇಂಚ ಮಸಾಲ ನಿಗುಲು ಚಿಲ್ಲಿಂದ್ಲ ಪನೊಲಿ ಮೀನ್ದ ಅತನ ಮಸಾಲಂದ್ಲ ಪನೊಲಿ. ಟೇಸ್ಟ್ ಅಂತೂ ಚಿಲ್ಲಿದನೆ ಫ್ಲೇವರ್ ನೆಕ್ ಕೊರ್ಪುಂಡು. ಇತ್ತುಲೆ ಉಂದೆನ್ಲ ಇಂಚನೆ ರಡ್ಡ್ ಸೈಡ್ಲ ಶೋಕು ಫ್ರೈ ಮಲ್ತೊನ್ಕ. ನಿಗುಲು ನನ್ನಲ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ದೆ ಚಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪುನ ಬೆಲ್ ಬಟನ್ ಪ್ರೆಸ್ ಮಲ್ತ್ ಆಲ್ ಪಂದ್ ಪ್ರೆಸ್ ಮಲ್ತಂಡ ಯಾನ್ ಒವ್ವೇ ವಿಡಿಯೋ ಪಂಡಲ ನಿಗಲ್ ನೋಟಿಫಿಕೇಶನ್ ತಿಕ್ಕೊಂಡು. ಇತ್ತೆ ಪೂರಾ ಮೀನನ್ನ ನಮ್ಮ ಫ್ರೈ ಮಲ್ತ್ ರೆಡಿ ದೀವೊಂಡ. ಇತ್ತೆ ನನೊಂಜಿ ಕಾವಲಿ ದೀವೊಂಡೆ. ಐಕೆ ಯಾನ್ ಮೂಜಿ ಚಮಚ ತಾರೆದೆಣ್ಣೆ ಪಾಡೊಂದುಲ್ಲೆ. ಈ ತಾರೆದೆಣ್ಣೆಗೆ ಯಾನ್ ತೊಲೆ ಬೆಳ್ಳುಳ್ಳಿ ಸಣ್ಣ ಮೂರ್ದಿತ್ತೆ ಬೆಳ್ಳುಳ್ಳಿ ಒಂಜಿ ಎಲೆನ್ ಮೈಸಳು ಅಂಚನೆ ಒಂಜಿ ಮಲ್ಲ ತುಂಡು ಶುಂಠಿನ್ಲ ಸಣ್ಣ ಮೂರ್ದು ಈ ಎಣ್ಣೆಡ್ ನಮ್ಮ ಇಂಚ ಪೊತ್ಪೊಡು. ಗ್ಯಾಸನ್ನು ಮೀಡಿಯಂ ಫ್ಲೇಮ್ ದಿಲೆ, ಇತ್ತೆ ಹೈ ಫ್ಲೇಮ್ ಬೊಡ್ಚಿ. ಇತ್ತೆ ಅವು ಚೂರು ಕಮ್ಮೆನ ಬನ್ನಗ ನಮ್ಮ ಒಂಜಿ ನೀರುಳ್ಳಿನ ಸಣ್ಣ ಮುರ್ದು ಪಾಡ್ಗ. ಅಂಚನೆ ಒಂಜಿ ನಾಲ್ಕು ಕಾಯಿ ಮುಂಚಿನ್ಲ ಉದ್ದೊದ್ದ ಮೂರ್ದು ಪಾಡಿಯೆ. ಉಂದೆನ್ ನಮ್ಮ ಚೂರು ಪೊತ್ಪೊಡು. ಒಂಜಿ ರಡ್ಡ್ ನಿಮಿಷ ಪೊತ್ತುದು ಆಕಿನ ನಮ್ಮ ನೆಕ್ ಒಂಜಿ ಅರ್ಧ ಚಮಚ ಎಡ್ಡೆ ಮುಂಚಿದ ಪೊಡಿ ಬೊಕ್ಕ ಒಂಜಿ ಅರ್ಧ ಚಮಚ ಉಪ್ಪು ಪಾಡಿಯೆ. ಉಂದೆಲ್ಲ ಶೋಕು ಬೆರವುಗ. ನಮ್ಮ ಮೀನುಗ್ಲ ಉಪ್ಪು ಪಾಡೊಂದು ಅಂಚದ ಮುಲ್ಪ ಅರ್ಧ ಚಮಚನೆ ಯಾವು ಬೊಕ್ಕ ಕಮ್ಮಿಂದಾಂಡ ಮಸಾಲೆಗು ಪಾಡೊನೊಲಿ. ಇತ್ತೆ ಒಂದೊಂತೆ ಪೊರ್ತು ಪೊತ್ತುದು ಹಾಕಿನ ನಮ್ಮ ಒರಿದಿನ ಕಡೆದೀತಿನ ಮಸಾಲನು ನೆಕ್ ಪೂರ ಪಾಡೊನ್ಗ. ಇತ್ತೆ ತುಲೆ ಈ ಮಸಾಲನ್ ಪೂರ ನೆಕ್ಕ ಪಾಡೊಂಡೆ. ಅವೆಲ್ಲ ನಮ್ಮ ಚೂರು ಈ ಎಣ್ಣೆದೊಟ್ಟು ಪೊತ್ಪೊಡು. ಒಂಜಿ ರಡ್ಡ್ ನಿಮಿಷ ಎಣ್ಣೆದೊಟ್ಟುಗು ಘಮ ಬನ್ನೆಟ ಪೊತ್ಪುಗ. ಅವೆಡ್ ಬೊಕ್ಕ ನೆಕ್ಕೊಂತೆ ಪುಳಿತ ನೀರು ಮುಲ್ಪ ಯಾನ್ ಪಾಡೊಂದುಲ್ಲೆ. ಪುಳಿತ ನೀರು ನಮ್ಮ ಶುರುಕ್ಲ ಪಾಡ್ದ ಅಂಚಾದ್ ಮುಲ್ಪ ಒಂಜಿ ರಡ್ಡ್ ಚಮಚದಾತ್ ಪುಳಿತ ನೀರು ಪಾಡಿಯೆ. ಉಂದೆನ್ ಶೋಕು ನಮ್ಮ ಆ ಎಣ್ಣೆ ದೊಟ್ಟುಗು ಪೊತ್ಪೊಡು. ಇತ್ತೆ ನಮ್ಮ ಅವೇ ಮಿಕ್ಸಿ ಜಾರ್ಗ್ ಒಂಜಿ ಅರ್ಧ ವಾಟಿದಾತ್ ನೀರು ಪಾಡ್ದು ತೊರಲ್ತದ ನೆಕ್ ಕೂಟಿಯೆ. ಉಂದೆನ್ ನಮ್ಮ ಶೋಕು ಬೆರದು ತುಲೆ ಒಂದು ಶೋಕು ಕೊದ್ದಿನಾಗ ನಮ್ಮ ಫ್ರೈ ಮಲ್ತಿತ್ತಿನ ಮೀನನ್ನು ನೆಕ್ ಪಾಡೊನೊಡು. ತುಲೆ ಒಂದು ಶೋಕು ಕೊದ್ಯೊಂದುಂಡಿತ್ತೆ. ಫ್ರೈ ಮಲ್ತಿತ್ತಿನ ಈ ಮೀನನ್ನು ನೆಕ್ ಒಂಜೊಂಜೆ ಪಾಡೊನ್ಗ. ಇಂಚವರ ಮಲ್ಪುಲೆ ಫ್ರೆಂಡ್ಸ್, ಮಸ್ತ್ ಖುಷಿ ಆಪುಂಡು. ನುಪ್ಪುದೊಟ್ಟಿಗೆ ಆವಡ್ ಅತ್ತಂಡ ಇಂಚನೆ ನಮ್ಮ ಒಂಜಿ ತಿನೊಲಿ ಆತ್ ಶೋಕ ಆಪುಂಡು ಈ ಒಂಜಿ ಮಸಾಲ. ಇತ್ತೆ ಮೀನನ್ನು ಪೂರ ಪಾಡಿಯೆ ಒಂಜಿ ರಡ್ಡ್ ನಿಮಿಷ ಇಂಚನೆ ಇಪ್ಪಡು. ಅವೇಡ್ ಬೊಕ್ಕ ನಮ್ಮ ಚೂರು ಅವೆನ್ ಪ್ರೆಸ್ ಮಲ್ತದು ಮಸಾಲ ಮಿತ್ತ್ ಬನ್ನೆಟ ಐಕ್ ಫುಲ್ಲು ತಾಗ ಲಕ್ಕ ನಮ್ಮ ಮಸಾಲನು ಬರ್ಪವೊಡು. ಇತ್ತೆ ತುಲೆ ಎಂಚ ಉಂಡು ಅವು ಶೋಕ್ ಆಪುಂಡು. ಇತ್ತೆ ಮಸಾಲ ಪೂರ ಒಟ್ಟು ಮಿಕ್ಸ್ ಆಂಡ ಮಸ್ತ್ ಶೋಕ್ ಆಪುಂಡು.
ಎನ್ನ ನಮ್ಮ ಚಾನಲ್ಡ್ ಮಸ್ತ್ ವೀಡಿಯೋಸನ್ ಪೂರ ಅಪ್ಲೋಡ್ ಮಲ್ದೆ ನಮ್ಮ ತುಳುನಾಡ ರೆಸಿಪಿ ಪೂರ ಅವೆಲ್ಲವರ ತೂಲೆ. ಪೆದ್ದೊಲ್ದಿ ಮರ್ದಾವಡ್ ಅತ್ತಂಡ ಕೆಲವು ನಮ್ಮ ತುಳುನಾಡ್ದ ತಿಂಡಿ ಆವಡ್ ಕಜಿಪು ಆವಡ್ ಮಸ್ತ್ ಉಂಡು. ಅವೆಲ್ಲವರ ತೂದು ಎಂಚಾತಂಡ್ ಪನ್ಲೆ. ನಮ್ಮ ತುಳು ಚಾನೆಲ್ಗ್ ನಿಕಲ್ನ ಸಪೋರ್ಟ್ ಮಸ್ತ್ ಅಗತ್ಯ. ಇತ್ತೆ ಮೀನನ್ನು ಪೂರ ನಮ್ಮ ಆ ಮಸಾಲದೊಟ್ಟುಗು ಇಂಚ ಬರ್ಪವೊಡು ಮೇಲುಗು ಪೂರ ಇಂಚ ಬರ್ಪದ್ ನಮೊಂತೆ ಗ್ಯಾಸ್ನ್ ಲೋ ಫ್ಲೇಮ್ಡ್ ದೀದ್ ಆಜೆರ್ದ್ ಎನ್ಮ ನಿಮಿಷ ಮುಚ್ಚಲ ಮುಚ್ಚಿದ್ ನಮ ಉಂದೆನ್ ಲೋ ಫ್ಲೇಮ್ಡ್ ಬೇಯ್ಪೊಡು. ದಾಯೆ ಪಂಡ ಸುರುಕೆ ನಮ ಮೀನನ್ನು ಫ್ರೈ ಮಲ್ತದ ಅಂಚಾದ್ ನನದಾಲ ಬೇಯ್ಪುನ ಬೊಡ್ಚಿ ಒಂಜಿ ಮಸಾಲದೊಟ್ಟಿಗೆ ಒಂತೆ ಕೊದ್ಯಡ್ ಪಂದ್. ಇತ್ತಲೆ ಏಳೆನ್ಮ ನಿಮಿಷ ಆಂಡ್ ನಮ ಗ್ಯಾಸ್ನ್ ಇತ್ತೆ ಬಂದ್ ಮಲ್ಪುಗ. ಏತ್ ಶೋಕಾದ್ ಬೈದಂಡ ತುಲೆ. ಉಂದು ಒಂತೆ ಪೊರ್ತು ಚಪ್ಪೆ ಹಾಕಿನ ಬೊಕ್ಕಲ ಮಸಾಲ ಶೋಕು ಪತುದು ಮಸ್ತ್ ಶೋಕಾದ್ ಬರ್ಪುಂಡು. ಗ್ರೇವಿ ತುಲೆ ಏತ್ ಶೋಕಾದ್ ಬೈದಂಡ ಪಂದ್. ನೆಕ್ಕ್ ಮೇಲಿಗೆ ಒಂಚೂರು ಕೊತ್ತಂಬರಿ ಸೊಪ್ಪುದ ದಂಟನ್ ಮೂರ್ದು ಪಾಡ್ಯ. ಇತ್ತೆ ತುಲೆ ಒಂದೊಂತೆ ಪೊರ್ತೆ ಆತುಂಡು ಚಪ್ಪೆ ಆತುಂಡು. ಇತ್ತೆ ಚಪ್ಪೆ ಹಾಕಿನ ನೆತ್ತ ಮಸಾಲೆ ಏತ್ ಶೋಕಾದ್ ಬೈದಂಡ ತುಲೆ. ಮಸ್ತ್ ಶೋಕಾತುಂಡು. ಅಂಚನೆ ಟೇಸ್ಟ್ ಅಂತೂ ಸೂಪರ್ ಆಪುಂಡು. ನಿಕುಲು ಖಂಡಿತ ಅವರ ಮರಪಂದೆ ಟ್ರೈ ಮಲ್ಪುಲೆ. ತುಲೆ ಇತ್ತೆ ಸರ್ವ್ ಮಲ್ಪುನ ತೂವೊಂದಿಪ್ಪರು ಏತ್ ಶೋಕಾದ್ ಐತ ಗಸಿ ತುಲೆ ಪತ್ತುದು ಬೈದಂಡ ಪಂದ್. ಉಂದೆನ್ ತೆಲ್ಪು ಮಲ್ಪರೆ ಪೋಡ್ಚಿ ಒವ್ವೇ ಕಾರಣಗ್ಲ. ಇಂಚನೆ ಗಸಿ ಗಸಿಯಾದ್ ದಪ್ಪಾದ್ ಇತ್ತಂಡನೆ ಒಂಜಿ ಮೀನುಡೆ ಒಂಜಿ ಬಟ್ಟಲು ಒಣಸ್ ಸೇರುಂಡು ತುಲೆ ಎಂಚ ಬೈದಂಡು ಪಂದ್. ಯಾನ್ ಪನ್ಪುನೆಡ್ಲ ನಿಗುಲೊರ ಖಂಡಿತ ಟ್ರೈ ಮಲ್ತುದು ನಿಕಲ್ನ ಕಮೆಂಟ್ನ್ ಕಮೆಂಟ್ ಬಾಕ್ಸ್ಡ್ ಪಾಡ್ಯರೆ ಮರಪೊಡ್ಚಿ. ತೂಯರತ ಫ್ರೆಂಡ್ಸ್ ರುಚಿಯಾಯಿನ ಮೀನುದ ಮಸಾಲ ಬೊಕದಾಯ ತಡ ಇನಿಯೇ ಮೀನ್ ದೆತ್ತೊಂದು ಇಂಚವರ ಮಸಾಲ ಮಲ್ಪ್ಲೆ. ಅಂಚನೆ ಈ ವಿಡಿಯೋನ್ ತೂದು ಅಂಚನೆ ಪೋಡ್ಚಿ ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ನಗ್ಲೆ ಶೇರ್ ಮಲ್ತುದು ನಮಕ್ ಸಪೋರ್ಟ್ ಮಲ್ಪುಲೆ. ನನ ದುಂಬಗ್ಲ ಇಂಚಿನನೇ ಎಡ್ಡೆ ಎಡ್ಡೆ ರೆಸಿಪಿನ ಪಾಡುವೆ. ಕಡೆ ಮುಟ ತೂಯಿನೆಕ್ ಮಾತೆರೆಗ್ಲ ಧನ್ಯವಾದ.